ದಿನೇಶ್ ಕುಮಾರ್ ಅಂತ ಹಿರಿಯ ಪತ್ರಕರ್ತರು ನಮ್ಮ ಜೊತೆ ಫೋನದಲ್ಲಿದ್ದಾರೆ. ಸರ್ ನಮಸ್ತೆ, ನಾನು ಶಿವಶಂಕರ್ ಮಾತಾಡ್ತಾ ಇದ್ದೀನಿ. ಸರ್, ಈ ಘಟನೆಗೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ ಸರ್?
ನಮಸ್ತೆ ನಮಸ್ತೆ.
ಸಮೀರ್ ಅವರ ವಿರುದ್ಧ ದಾಖಲಾಗಿರ್ತಕ್ಕಂಥ FIR ಮತ್ತು ಸದ್ಯ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ.
ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಡೆಮಾಕ್ರಸಿ ಇದೆಯಾ ಇಲ್ವಾ ಅಂತ ಪ್ರಶ್ನೆ ಬರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕಂಟೆಂಟ್ ಕ್ರಿಯೇಟರ್ಸ್, ಅದು ನೀವಾಗಿರ್ಬೋದು, ಯಾ ನಾನಾಗಿರ್ಬೋದು, ಯಾ ಸಮೀರ್ ಆಗಿರ್ಬೋದು, ಯಾರೇ ಆಗಿರ್ಲಿ, ಅವ್ರಿಗೊಂದು ಸ್ವಾತಂತ್ರ್ಯ ಇರುತ್ತೆ.
ಹ್ಮ್ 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 ಹ್ಮ್
ನಿಮಗೆ ಅಲ್ಲಿ ಅವ್ರಿಗೆ ಕೊಟ್ಟಿರುವಂತ ಕಂಟೆಂಟ್ ಅಲ್ಲಿ ಏನಾದ್ರು ಸಮಸ್ಯೆ ಇದ್ರೆ, ಅಲ್ಲೇನಾದ್ರು ಕಾನೂನಾತ್ಮಕವಾದ ಸಮಸ್ಯೆಗಳಿದ್ರೆ ಅದಕ್ಕೆ ಬೇರೆ ಬೇರೆ ಮಾರ್ಗೋಪಾಯಗಳು ಇರ್ತವೆ.
ಹ್ಮ್ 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 ಹ್ಮ್
ಆದ್ರೆ ನಾವು ನೋಡಿದೀವಿ ವಿಡಿಯೋನ, ಅದು ವಸ್ತುನಿಷ್ಠವಾಗಿದೆ.
ಓಕೆ. ಹ್ಮ್ ಹ್ಮ್
ಅವರೆಲ್ಲ ದಾಖಲೆಗಳನ್ನ ಇಟ್ಕೊಂಡು ಮಾತಾಡಿದ್ದಾರೆ.
ಹ್ಮ್
ಅಷ್ಟು ಆತರ ಆತರವಾಗಿ ಪೊಲೀಸ್ನವರು ಕೇಸ್ ಹಾಕೋದು, FIR ಮಾಡೋದು, ಇದನ್ನೆಲ್ಲ ಮಾಡ್ತಿರೋದು ನೋಡಿದ್ರೆ, ಅಲ್ಲಿ ಆ ಹೆಣ್ಮಗಳು 12 ವರ್ಷದಿಂದ ತೀರ್ಕೊಂಡಂತ ಹೆಣ್ಮಗಳು, ಅವಳಿಗೆ ಇವತ್ ತನಕ ನ್ಯಾಯ ಸಿಕ್ಕಿಲ್ಲ.
ಹ್ಮ್ ಹೌದು.
ಅವ್ರು ಆರಾಮಾಗಿ ಓಡಾಡ್ಕೊಂಡೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವನು ಯಾರೋ ನಿಷ್ಪಾಪಿ ಸಂತೋಷ್ ರಾವ್ ಅನ್ನೋನಂತವನ್ನ ಅವನು 10 ವರ್ಷ ಜೈಲಲ್ಲಿ ಕೊಳ್ಸಿದ್ರು.
ಹ್ಮ್
ಅದಕ್ಕೆ ಯಾರಿಗೂ ಪಶ್ಚಾತ್ತಾಪನೂ ಇಲ್ಲ, ಅವನಿಗೆ ಏನಾದ್ರು ಪರಿಹಾರ ಕೊಡ್ಬೇಕು ಅನ್ನೋಂಥ ವಿವೇಕನೂ ಇಲ್ಲ.
ಹ್ಮ್
ಈ ಸರ್ಕಾರ ಯಾಕೆ ಈ ತರ ಮಾಡ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ.
ಓಕೆ, ಎಸ್ ಸರ್, ಈಗ ಈ ಸಮೀರ್ ಅವರಿಗೆ ಸಹಾಯ ಬೇಕಾಗಿದೆ ಅನ್ನುವಂಥದ್ದು ಸರ್, ಮತ್ತು ಅವರು ಕಾನೂನಾತ್ಮಕವಾಗಿ ಒಂದಷ್ಟು ಸಹಾಯಗಳನ್ನು ಪಡ್ಕೊಳ್ಬೋದು, ನ್ಯಾಯಾಲಯದ ಮೊರೆ ಹೋಗ್ಬೋದು ಅಂತ. ಸೊ ಈಗ ಹೋರಾಟ ಅವ್ರ ಪರವಾಗಿ ಯಾವ ರೀತಿಯಾಗಿ ಇರಬೇಕು ಅಂತ, ಯಾಕಂದ್ರೆ ಸಮೀರ್ ಅವರ ಜೊತೆಗೆ ನಿಲ್ಲುವಂಥ ಒಂದು ಕಾರ್ಯ ಯಾವ ರೀತಿಯಾಗಿ ಆಗಬೇಕಾಗಿದೆ ಅನ್ನೋದು ಸರ್.
ಈಗ ಸಮೀರ್ ಮಾಡಿದಂತ ವಿಡಿಯೋ ಹೆಚ್ಚು ಕಡಿಮೆ 1 ಕೋಟಿ ವ್ಯೂಸ್ ದಾಟಿ ಹೋಗಿದೆ. ಅಂದ್ರೆ ಇದು ಕನ್ನಡದಲ್ಲೇ ಇದೊಂದು ದಾಖಲೆ. ಇದು ಇಷ್ಟೊಂದು ಒಬ್ಬ ಯೂಟ್ಯೂಬರ್ ಮಾಡಿದಂತ ವಿಡಿಯೋ ಇಷ್ಟು ವ್ಯೂಸ್ ತಗೊಂಡಿರೋದು ಇದೇ ಮೊದಲನೇ ಬಾರಿಗೆ. ಜನರ ಬೆಂಬಲ ಇಲ್ಲದೆ ಹೋಗಿದ್ರೆ ಇಷ್ಟೊಂದು ವ್ಯೂಸ್ ಬರ್ತಾ ಇರ್ಲಿಲ್ಲ. ಜನ ಅದಕ್ಕೆ ನೋಡ್ತಾ ಇದ್ದಾರೆ. ನಾನ್ ತುಂಬಾ ಜನರ ಹತ್ರ ಮಾತಾಡಿದ್ದೀನಿ, ಎಲ್ಲರೂ ಕೂಡ ಆ ವಿಡಿಯೋನ ಬಹಳ ಮೆಚ್ಕೊಂಡಿದ್ದಾರೆ. ಇದು ಬೇಕಾಗಿತ್ತು, ಇದು ಒಂದು ಒಂದು ಸಂಪೂರ್ಣವಾದ ಒಂದು ವಿವರನ ದಾಖಲೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ಕರ್ತವ್ಯ ಏನು ಅಂದ್ರೆ, ನೈತಿಕವಾಗಿ ನಾವು ಸಮೀರ್ ಅವ್ರ ಜೊತೆ ನಿಂತ್ಕೊಬೇಕು ಮೊದಲನೇದಾಗಿ. ಆ ನಂತರ ಅವರಿಗೆ ಕಾನೂನಾತ್ಮಕ ಸಹಾಯ ಏನ್ ಬೇಕೋ ಅದನ್ನ ಮಾಡ್ಬೇಕಾಗತ್ತೆ. ಸಮಾಜದಲ್ಲಿರುವಂತ ಏನು ಸ್ವಸ್ಥ ಸಮಾಜವನ್ನು ಬಯಸುವಂತವ್ರು, ಈಗಾಗಲೇ ಗಿರೀಶ್ ಮಟ್ಟಣ್ಣವರು ಮತ್ತೆ ತಿಮರೋಡಿ ಅವರೆಲ್ಲ ಅವ್ರ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನಷ್ಟು ಮಂದಿ ನಿಲ್ಬೇಕಾಗತ್ತೆ. ಆಮೇಲೆ ಈ ತರದ ಕೇಸ್ ಹಾಕೋದು, ಆ ಹೆದರ್ಸೋದು, ಆ ತರದ ಬೆದರಿಕೆಗಳು ಏನಿದೆ ಅದಕ್ಕೆ ಸರ್ಕಾರದ ಜೊತೆ ನಾವುಗಳು ಮಾತಾಡ್ಬೇಕಾಗತ್ತೆ. ಈ ತರದ್ದು ಬೆದರಿಕೆ ತಂತ್ರಗಳನ್ನ ಮಾಡಬೇಡಿ ಕಂಟೆಂಟ್ ಕ್ರಿಯೇಟರ್ಸ್ ಮೇಲೆ ಅಂತ ಹೇಳಿ ನಾವು ಹೆಮ್ಮೆ ಪಡಬೇಕು. ಒಬ್ಬ ಹುಡುಗನ ವಿಡಿಯೋ 1 ಕೋಟಿ ವ್ಯೂಸ್ ಪಡೆದಿದೆ ಅಂದ್ರೆ ಹೆಮ್ಮೆ ಪಡ್ಬೇಕು. ಅದನ್ನ ಬಿಟ್ಟು ಅವನ ಮೇಲೆ ಕೇಸ್ ಹಾಕೋದು, ಅವನಿಗೆ ಪೊಲೀಸ್ ಸ್ಟೇಷನ್ ಅಲ್ಸೋದು, ಕೋರ್ಟಿಗೆ ಅಲ್ಸೋದು ಇದೆಯಲ್ಲ, ಅದು ನ್ಯಾಯ ಅಲ್ಲ. ಯಾರಿಗಾದ್ರೂ ಅದರಿಂದ ತೊಂದರೆ ಆಗಿದ್ರೆ, ಯಾರಿಗಾದ್ರೂ ಆ ವಿಡಿಯೋದಿಂದ ಅಪಮಾನ ಆಗಿದ್ರೆ, ಮಾನ ನಷ್ಟ ಆಗಿದ್ರೆ ಅವ್ರು ಕೇಸ್ ಹಾಕೊಳ್ಳಿ. ಅದು ಆದ್ರೆ ಸರ್ಕಾರನೇ, ಪೊಲೀಸ್ನವರೇ ಏನದು ಸೊಮೋಟೋ ಕೇಸ್ ಹಾಕೋದಿದೆಯಲ್ಲ, ಇದು ಬಹಳ ನಾಚಿಕೆಗೇಡಿದ ವಿಷಯ. ಅದು ಪ್ರಜಾಪ್ರಭುತ್ವ ಇದೆಯಾ ಇಲ್ವಾ ಅಂತ ಅನ್ಸ್ಬಿಡ್ತದೆ ನಮ್ಗೆ ಇದನ್ನ ನೋಡಿದಾಗ.
ಖಂಡಿತ. Yes yes, okay sir, Dinesh sir, thank you BTV ಜೊತೆ ಮಾತನಾಡಿದ್ದಕ್ಕೆ.
Thank you sir.